ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ಸ್ತ್ರೀ, ಪುರುಷ, ಮಹಿಳೆ, ಗರ್ಲ್ ಫ್ರೆಂಡ್, ಬಾಯ್ ಫ್ರೆಂಡ್ ಯಾರನ್ನ ಬೇಕಾದರೂ ನಿಮ್ಮಂತೆ ಮಾಡಿಕೊಳ್ಳಲು ಒಂದು ಬಲಿಷ್ಠವಾದ ವಶೀಕರಣ ತಂತ್ರ. ಕೇವಲ ಮನೆಯಲ್ಲಿರುವಂತಹ ಸಾಸಿವೆಯನ್ನು ತೆಗೆದುಕೊಂಡು, ಬೆಳ್ಳುಳ್ಳಿಯನ್ನು ತೆಗೆದುಕೊಂಡು ಮಾಡಬಹುದಾದಂಥ ಸ್ತ್ರೀ ವಶೀಕರಣ ತಂತ್ರ. ಈ ಒಂದು ತಂತ್ರವನ್ನು ನೀವು ಮಾಡಿದ್ದೇ ಆದಲ್ಲಿ ಎಂಥದೇ ಕಠಿಣ ಮನಸ್ಥಿತಿ ಇರುವಂತಹ ಹುಡುಗಿ ಕೂಡ ಒಪ್ಪಿ ನಿಮ್ಮ ಜೊತೆ ಬರ್ತಾಳೆ. ನೀವು ಹೇಳಿದ ರೀತಿ ಕೇಳ್ತಾಳೆ, ನೀವು ಹಾಕಿದ ಗೆರೆಯನ್ನು ದಾಟೋದಿಲ್ಲ. ಈ ಒಂದು ತಂತ್ರವನ್ನು ನೀವು ಕೂತ ಜಾಗದಲ್ಲೇ ಒಂದು ದಿನದಲ್ಲೇ ಮಾಡ್ಕೊಳ್ಬಹುದು. ಇದರ ರಿಸಲ್ಟ್ ಅನ್ನೋದು ನಿಮಗೆ ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ. ಈ ಒಂದು ತಂತ್ರವನ್ನು ನೀವು ಗುರುವಾರದ ದಿನ ಮಾಡಬೇಕಾಗುತ್ತೆ. ಒಂಬತ್ತು ಗುರುವಾರ ಮಾಡೋದ್ರಿಂದ ಪೂರ್ಣ ಫಲ ಆದಷ್ಟು ಬೇಗ ಸಿಕ್ಕಿ ನಿಮ್ಮ ಸಂಬಂಧ ಗಟ್ಟಿಯಾಗ್ತಾ ಹೋಗುತ್ತೆ. ಯಾವುದೇ ಕಾರಣಕ್ಕೂ ನೀವು ಹೇಳಿದ ಮಾತನ್ನು ಅವರು ಕೇಳೋದಿಲ್ಲ ಅಂತ ಹೇಳೋಕ್ಕಾಗೋದೇ ಇಲ್ಲ. ಆ ರೀತಿ ಈ ಒಂದು ತಂತ್ರ ಕೆಲಸವನ್ನ ಮಾಡುತ್ತೆ. ಮೊದಲಿಗೆ ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಎಲ್ಲ ರೀತಿಯ ಕಷ್ಟಗಳಿಗೂ ಕೂಡ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ಶಾಶ್ವತವಾದ ಪರಿಹಾರವನ್ನ ಕೇವಲ ಒಂದೇ ದಿನದಲ್ಲಿ ಮಾಡಿಕೊಡುತ್ತಾರೆ. ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನ ಮಾಡಿಕೊಡ್ತಾರೆ. ಮೊದಲಿಗೆ ಸಾಸಿವೆಯನ್ನ ತೆಗೆದುಕೊಂಡ ನಂತರ ಐದು ಹೆಸರು ಬೆಳ್ಳುಳ್ಳಿಯನ್ನ ತೆಗೆದುಕೊಳ್ಬೇಕು. ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಇನ್ಶಿಲನ್ನ ಅದ್ರ ಮೇಲೆ ಬರ್ಕೊಳ್ಳಿ, ನಿಮ್ಮ ಇನ್ಶಿಲನ್ನ ಕೂಡ ಬರ್ಕೊಳ್ಬೇಕಾಗುತ್ತೆ. ಈ ಒಂದು ತಂತ್ರವನ್ನ ಮಾಡಬೇಕಾಗುತ್ತೆ ಶಾಂತವಾಗಿರುವಂತಹ ಸ್ಥಳದಲ್ಲಿ ಕೂತು ಮಾಡೋದ್ರಿಂದ ನಿಮಗೆ ಆದಷ್ಟು ಬೇಗ ವರ್ಕ್ ಆಗುತ್ತೆ. ಈ ಒಂದು ತಂತ್ರವನ್ನ ಮಾಡಬೇಕಾದ್ರೆ ಈ ಒಂದು ಮಂತ್ರವನ್ನ ನೀವು ಪಠಿಸಬೇಕಾಗುತ್ತೆ. ಆ ಒಂದು ಮಂತ್ರ ಓಂ ನಮೋ ಕಾಮಾಕ್ಷಿ ದೇವಿ, ಅವರ ಹೆಸರನ್ನ ಹೇಳಿ ಮಮ ವಶಂ ಕುರು ಕುರು ಕ್ಲೀಂ ಹ್ರೀಂ ಸ್ವಾಹ. ಈ ಒಂದು ಮಂತ್ರವನ್ನ ನೀವು ನೂರಕ್ಕೆ ನೂರರಷ್ಟು ಪಠಿಸೋದ್ರಿಂದ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮಂತೆ ಆಗಿ ನಿಮ್ಮ ಜೀವನದಲ್ಲಿ ಯಾವತ್ತೂ ಕೂಡ ನಿಮ್ಮನ್ನ ಬಿಟ್ಟು ಹೋಗೋದಿಲ್ಲ. ಈ ಒಂದು ತಂತ್ರದ ಮೂಲಕ ನೀವು ಇಷ್ಟಪಟ್ಟದನ್ನ ಪಡ್ಕೊಳ್ಬಹುದಾಗಿದೆ. ಇನ್ನು ಈ ಒಂದು ಮಂತ್ರವನ್ನ ಪಠಿಸಿದ ನಂತರ ಆ ಒಂದು ಬೆಳ್ಳುಳ್ಳಿ ಮತ್ತು ಸಾಸಿವೆಯನ್ನ ಏನ್ ಮಾಡ್ಬೇಕಪ್ಪ ಅಂತ ಅಂದ್ರೆ, ಬೆಳ್ಳುಳ್ಳಿಯನ್ನ ನೀವು ಐದು ದಿನಗಳ ಕಾಲ ನೀವು ಮಲಗುವಂತಹ ದಿಂಬಿನ ಕೆಳಗೆ ಹಾಕಿ ಮಲ್ಕೋಬೇಕು. ಸಾಸಿವೆಯನ್ನ ನಿಮ್ಮ ಮಂಚದ ಕೆಳಗಿಟ್ಟು ಮಲ್ಕೋಬೇಕು. ಐದು ದಿನ ಆದ ನಂತರ ಆ ಒಂದು ಸಾಸಿವೆಯನ್ನ ತೆಗೆದುಕೊಂಡು ಹೋಗಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿ, ನೀವು ಯಾರನ್ನ ವಶೀಕರಣ ಮಾಡ್ಕೊಳ್ಬೇಕು ಅಂತಹ ವ್ಯಕ್ತಿಯ ಮನೆ ಹತ್ರ ಅಥವಾ ಅವರು ತಿರುಗಾಡೋ ರಸ್ತೆಯಲ್ಲಿ ಚೆಲ್ಲಿ ಬರಬೇಕು. ಈ ಒಂದು ತಂತ್ರ ನಿಮಗೆ ನೂರಕ್ಕೆ ನೂರರಷ್ಟು ವರ್ಕ್ ಆಗುತ್ತೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಸ್ಕ್ರೀನ್ ಮೇಲೆ ಕಾಣೋ ಗುರೂಜಿ ನಂಬರ್ಗೆ ಕರೆ ಮಾಡಿ.